ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Govinda Saviruchi G V R all-round ಚಾನಲನ್ನು ವೀಕ್ಷಿಸುವಂಥ ಎಲ್ಲ ವೀಕ್ಷಕರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದ್ರೆ, ಈಗ ಶಿವರಾತ್ರಿ ಚಾಲೂ ಆತ್ರಿ, ಶಿವ ಶಿವ ಅಂತ ಬಿಸಿಲು ಚಾಲೂ ಆಗತ್ರಿ. ಇನ್ನು ಬಿಸಿಲಿಗೆ ಒಂದು ಜ್ಯೂಸ್ ರೆಸಿಪಿಯನ್ನು ಬಿಡ್ಬೇಕು ಅಂದ್ಕೊಂಡು ಕಲ್ಲಂಗಡಿ ಜ್ಯೂಸನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ. ಅದಕ್ಕೋಸ್ಕರ ಕಲ್ಲಂಗಡಿ ಹಣ್ಣನ್ನ ತೊಗೊಂಡು ಬಂದೀನಿ ರೀ. ಈ ಕಲ್ಲಂಗಡಿ ಜ್ಯೂಸನ್ನು ನಾನಾ ನಮೂನಿಯಾಗಿ ನೀವು ಮಾಡ್ಕೊಂಡಿರ್ಬೋದು, ಕುಡ್ದಿರ್ಬೋದು ರೀ. ಆದ್ರೆ ಒಂದೇ ಒಂದು ಸಲ ಈ ವಿಧಾನದೊಳಗೆ ಮಾಡಿ ಕುಡೀರಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಬರ್ರಿ ಹಾಗಾದ್ರೆ ಹೆಂಗೆ ಮಾಡೋದಂತ ನೋಡೋಣಂತ. ಈಗ ನೋಡಿರಿ, ಕಲ್ಲಂಗಡಿ ಹಣ್ಣು ತೊಗೊಂಡ್ನಲ್ರಿ, ಅವರೇ ಹಿಂಗೆ ಕಟ್ ಮಾಡಿ ಕೊಟ್ರಿ. ಬ್ಯಾಡ ಅಂತಂದ್ರೂ ಒಳಗೆ ಹೆಂಗಿರ್ತೈತನ್ನ ನೋಡಿ ಚೆಕ್ ಮಾಡ್ಕೊಡ್ತೀನಿ ರೀ ಅಂಥೇಳಿ. ಸುಮಾರಾಗೈತೆ ರೀ, ಅಷ್ಟೊಂದೇನು ಭಾಳ ರೆಡ್ ಇಲ್ರಿ, ಪೂರಾ ವೈಟ್ ಏನಿಲ್ಲ ರೀ. ಈಗ ಕಟ್ ಮಾಡಾಕತ್ತೀನಿ ನೋಡ್ರಿ ನಾ ಈಗ ಇದನ್ನು. ಈಗ ಎರಡು ಭಾಗ ಮಾಡ್ಕೊಂಡೀನಿ ರೀ. ಈಗ ನೋಡಿರಿ, ಈಗ ಇದನ್ನು ಎಲ್ಲನೂ ನಾವು ಒಂದೇ ಸಲ ಹೆಂಗೆ ಕಟ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಾ ತೋರ್ಸಾಕತ್ತೀನಿ ನೋಡಿರಿ. ಈಗ ನಾವು ಸೆಂಟರ್ನ್ಯಾಗ ಕಟ್ ಮಾಡಿಕೊಂಡು ಪೀಸ್ ಮಾಡೋದೇನು ಇಲ್ಲರಿ, ಒಂದೇ ಸಲ ನಾನು ಇಷ್ಟು ಯಾವ ರೀತಿಯಾಗಿ ಪೀಸ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿರಿ. ಈಗ ನೋಡಿರಿ, ಇದು ಫಸ್ಟ್ ಈಗ ಇದನ್ನ ಭಾಗನ ಕಟ್ ಮಾಡಿ ತೋರಿಸ್ತೀನಿ ರೀ. ಸ್ವಲ್ಪ ಬೀಜನ ಮೊದಲಿಗೆ ತಕ್ಕೊಂಡು ಬಿಡ್ರಿ ನೀವು, ನಿಮಗೆ ಅಂದ್ರೆ ಜ್ಯೂಸ್ ಮಾಡ್ಕೊಳಕ್ಕೆ ಈಸಿ ಆಗತ್ತೆ ರೀ. ಈಗ ಒಳಗಿದ್ದಿದ್ದು ಬಂದಿಲ್ಲ ಅಂದ್ರೆ ಆಮೇಲೆ ಕೂಡ ನಾವು ತೆಗಿಬೋದ್ರ ಪೀಸ್ ಮಾಡಿದ ನಂತರ. ಬರ್ರಿ ಇವಾಗ ಪೀಸ್ ಮಾಡೋಣಂತ. ಈಗ ಒಂದು ಸ್ವಲ್ಪ ತ್ರಿಭುಜಗತೆ ಕಟ್ ಮಾಡ್ಯಾರಲ್ರಿ, ಹಾಗಾಗಿ ಕಟ್ ಮಾಡೋಕೆ ಸ್ವಲ್ಪ ಇದು ಇಬ್ಬಂದಿ ಆಗತ್ತೆ ರೀ. ಈಗ ನೋಡಿರಿ, ಒಂದೇ ಸಲ ನಾವು ಹಿಂಗೆ ಪೀಸನ್ನು ಕಟ್ ಮಾಡ್ಕೊಂಡ್ಬಿಡ್ಬೋದು ರೀ ಈಸಿಯಾಗಿ. ಈಗ ನೋಡಿರಿ, ಅರ್ಧ ಭಾಗದ ಪೀಸ ಒಂದೇ ಸಲ ನಮ್ಮ ಆಗ್ಬಿಟ್ಟು ರೀ. ಹಿಂಗೆ ಹಿಂಗೆ ಮಾಡ್ಕೊಳ್ಳೋದ್ರಿಂದ ನೋಡಿರಿ ಬೇಗನೇನೂ ಆಗತ್ತೆ ನಮ್ಮ ಪೀಸ್ ಮಾಡ್ಕೊಳ್ಳೋದು. ಈಗ ಇದ್ರೊಳಗಿನ ಬೀಜ ಎಲ್ಲ ತೆಗೆದು ಬಿಡೋಣ್ರಿ ನಾವು. ಬೀಜ ಎಲ್ಲ ತೆಗ್ದಿನ್ರ ಇನ್ನೊಂದು ಭಾಗ ಐತಲ್ರಿ, ಅದನ್ನು ಕೂಡ ಕಟ್ ಮಾಡಾಕತ್ತೀನಿ ನೋಡ್ರಿ. ಹಿಂಗಿತ್ತು ಅಂದ್ರೆ ಫುಲ್ ಇತ್ತಂದ್ರೆ ಕಟ್ ಮಾಡೋಕೆ ಈಸಿ ಆಗತ್ತೆ ರೀ ನಮಗೆ. ಅದೊಂದು ಸ್ವಲ್ಪ ತ್ರಿಭುಜ ಕಟ್ ಆಗಿತ್ತಲ್ರಿ, ಹಂಗಾಗಿ ಕಟ್ ಮಾಡೋಕೆ ಸ್ವಲ್ಪ ನಮಗೆ ಕಷ್ಟ ಆಯ್ತು ರೀ. ಹಿಂಗಿತ್ತಂದ್ರೆ ನೋಡ್ರಿ, ಆರಾಮಾಗಿ ನಾವು ಹಿಂಗೆ ಗುಂಡಕ್ಕೆ ಮಾಡ್ಕೊಂಬಂದ್ವಿ ಅಂದ್ರೆ ಮಾರ್ಕ್ ಮಾಡಿ ಓಪನ್ ಆಗಿಬಿಡ್ತ್ರಿ. ಈಗ ಇಲ್ಲಿ ನೋಡ್ರಿ, ಈ ಬೆಳ್ಳಗಿರೋ ಭಾಗ ಬಿಡ್ರೆ, ಬರೀ ಕೆಂಪಗಿರೋ ಭಾಗ ಅಷ್ಟೇ ತೊಗೊಳ್ರಿ. ಈಗ ನಾ ಇದನ್ನು ತೊಗೊಂಡು ನೋಡ್ರಿ ಹಿಂಗೆ. ಈಗ ಅದ್ರ ಬೀಜ ತೆಗ್ದೀನ್ರಿ, ಇದ್ರ ಬೀಜನೂ ತೆಗೀನ್ರಿ. ಇನ್ನು ಇದನ್ನು ನೀವು ಬಿಸಾಕಕ್ಕೆ ಹೋಗ್ಬೇಡ್ರ. ಒಂದು ಸುಂದರವಾಗಿರುವಂಥ ಕಪ್ಪ ರೆಡಿ ಆಗಿಬಿಟ್ಟೈತ್ರಿ. ಮಕ್ಳಿಗೆ ನೋಡ್ರಿ ಇದ್ರೊಳಗೆ ಜ್ಯೂಸ್ ಹಾಕಿ ಕೊಡ್ರಿ, ಎಂಜಾಯ್ ಮಾಡ್ಕೊತ ಕುಡಿತಾರ. ಇದ್ರಾಗ ಕುಡಿಯೋ ಮಜಾನೇ ಬೇರೆ ಐತ್ರಿ. ಗ್ಲಾಸ್ನ್ಯಾಗ ಕುಡಿಯೋದಕ್ಕೂ ಇದ್ರಾಗ ಕುಡಿಯೋದಕ್ಕೂ ಭಾಳ ಡಿಫ್ರೆನ್ಸ್ ಐತ್ರಿ. ಟೇಸ್ಟ್ ಕೂಡ ಭಾಳ ಡಿಫ್ರೆನ್ಸ್ ಅನ್ನಿಸ್ತೈತ್ರಿ. ನಮ್ಮ ಗ್ಲಾಸ್ನ್ಯಾಗಕ್ಕಿಂತ ಇದ್ರೊಳಗೆ ಭಾಳ ರುಚಿ ಅನ್ನಿಸ್ತೈತ್ರಿ ನಮ್ಗೆ. ನೀವು ಒಂದ್ಸಲ ಟ್ರೈ ಮಾಡಿರಿ. ಈಗೆಲ್ಲನೂ ಬೀಜ ಹಿಂಗೆ ತಕ್ಕೊಂಡು ಬರ್ತೀನಿ ನೋಡ್ರಿ ನಾನು. ಈಗೆಲ್ಲ ಬೀಜ ತೆಗೆದು ರೆಡಿ ಮಾಡ್ಕೊಂಡು ನೋಡ್ರಿ ನಾ ಇಲ್ಲಿಗ ಇದನ್ನು ಮಿಕ್ಸಿ ಜಾರ್ನೊಳಗೆ ಹಾಕ್ಕೊಂಡ್ರಿ. ಇದಕ್ಕೆ ಮೊದಲಿಗೆ ನೋಡ್ರಿ ಏಲಕ್ಕಿ ಹಾಕ್ಕೊಂಡ್ರೆ ಒಂದು ಏಲಕ್ಕಿ ನೋಡ್ರಿ ನಾನು ಒಂದು ದೊಡ್ಡದು ತೊಗೊಂಡಿನ್ರಿ, ಅದಕ್ಕೆ ಒಂದೇ ತೊಗೊಂಡ್ರಿ. ಎಷ್ಟು ದೊಡ್ಡದೈತೆ ನೋಡ್ರಿ ಏಲಕ್ಕಿದು. ಈ ಕ್ವಾಂಟಿಟಿಗೆ ಒಂದಾದ್ರೆ ಸಾಕು ನಿಮಗೆ. ನಿಮ್ಮ ಸಣ್ಣ ಇದ್ದಂದ್ರೆ ಒಂದು ಎರಡು ಮೂರು ಹಾಕೋರಿ. ಈಗ ಅದ್ರೊಳಗಿನ ಬೀಜ ಕೂಡ ಎಷ್ಟು ದಪ್ಪ ದಪ್ಪ ಅದಾವೆ ತೆಗೆದು ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಇಲ್ಲಿ ನೋಡ್ರಿ ಎಷ್ಟೋ ಕೊಂದ ಅದಾವ್ರಿ, ಎಷ್ಟು ದಪ್ಪ ದಪ್ಪ ಅದಾವೆ ನೋಡ್ರಿ. ನಾನು ಸಿಪ್ಪಿ ಕೂಡ ಹಾಕೊಳಕತ್ತೀನಿ ರೀ ಅದ್ರೊಳಗೆ. ಈಗ ಇದು ಹಣ್ಣು ಕಟ್ ಮಾಡಿವಲ್ರಿ, ಆ ಹಣ್ಣು ಹಾಕೊಳ್ಳೋಣ್ರಿ.
ಕೆಳಗಿನ ಮನೆಯವರು ರೊಟ್ಟಿ ಮಾಡಕತ್ತಾರ ನೋಡ್ರಿ ಅಷ್ಟು ಜೋರಾಗಿ.
ಮತ್ತು ಇದಕ್ಕೆ ಕಲ್ಸಕ್ರೆ ಹಾಕಾಕತ್ತೀನಿ ರೀ ನಾನು. ಕಲ್ಸಕ್ರೆ ಹಾಕೋದ್ರಿಂದ ನಮಗೆ ನೋಡ್ರಿ ಭಾಳ ತಂಪಾಗತ್ತೆ ರೀ ಕಲ್ಸಕ್ರೆ. ಅದಕ್ಕೋಸ್ಕರ ಮಾಮೂಲು ಸಕ್ಕರೆ ಹಾಕೋಕ್ಕಿಂತ ಕಲ್ಸಕ್ರೆ ಭಾಳ ಒಳ್ಳೇದ್ರಿ ನಮ್ಮ ಬ್ಯಾಸ್ಗೆ ಒಳಗೆ. ಅದಕ್ಕೆ ಕಲ್ಸಕ್ರೆನ ಹಾಕ್ರಿ. ಒಂದು ಚಿಟಿಕೆ ಉಪ್ಪು ರೀ, ಒಂದು ತುಳಸಿ ರೀ ಹಾಕಿ ಇದನ್ನು ರುಬ್ಬನ್ರಿ. ಇದೀಗ ಗ್ರೈಂಡ್ ಮಾಡ್ಕೊಂಡಾತ್ರ ಈಗ ಇದನ್ನು ನೋಡ್ರಿ, ಇದ್ರಾಗ ನೀರು ಗೀರು ಏನೂ ಹಾಕ್ಬಾರ್ದ್ರಿ, ಬರೇ ನಾವು ಹಣ್ಣನ ಗ್ರೈಂಡ್ ಮಾಡ್ಕೋಬೇಕ್ರಿ. ಈಗ ನೋಡ್ರಿ ನಾವು ಗ್ರೈಂಡ್ ಮಾಡ್ಕೊಂಡಿರುವಂಥ ಜ್ಯೂಸ್ ಇಷ್ಟಕ್ಕೊಂದು ಬಂದೈತ್ರಿ. ಇದನ್ನು ಸೋಸುನ್ರಿ ಈಗ. ಯಾಕಂದ್ರೆ ಕೆಲವೊಂದು ಸಲ ಅದ್ರೊಳಗೆ ಒಂದೊಂದು ಸರಿ ನಮ್ಮ ಬೀಜ ಕೂಡ ಹೋಗಿರ್ತಾವ್ರಿ. ಆಲ್ಮೋಸ್ಟ್ ನಾ ಬೀಜ ತೆಗ್ದೀನಿ ರೀ, ಆದರೂ ಕೂಡ ಒಂದೊಂದು ಸಾರಿ ಹೋಗಿರ್ತಾವ್ರಿ. ಈಗ ಸೋಸ್ಬಿಡೋಣ್ರಿ. ಒಂದು ಸಾಣ್ಗಿ ತೊಗೋರಿ, ಸಾಣ್ಗಿ ತೊಗೊಂಡು ಸೋಸ್ಬಿಡ್ರಿ. ನಾವು ಕಲ್ಲಂಗಡಿ ಪೀಸ್ ಇದ್ರೇನು ತೊಂದರೆ ಇಲ್ಲರ, ಕುಡಿಬೇಕಾದ್ರೆ ನಳಕ ಕಲ್ಲಂಗಡಿ ಪೀಸ್ ಇದ್ರೇನು ರುಚಿ ಇರ್ತೈತೆ ರೀ ಅದು. ಆದ್ರೆ ಬೀಜ ಇತ್ತಂದ್ರೆ ನಾವು ಕುಡಿಬೇಕಾದ್ರೆ ಚೆನ್ನಾಗಿ ಅನ್ಸಂಗಿಲ್ಲ, ಅದಕ್ಕೋಸ್ಕರ ನಾವು ಸೋಸ್ಬೇಕ್ರಿ. ಈಗ ನೋಡ್ರಿ ಅದು ನಮ್ಮ ಸಾಣ್ಗಿ ಭಾಳ ನೈಸ್ ಇದ್ದಿದ್ದೈತ್ರಿ, ಅದಕ್ಕೋಸ್ಕರ ನೋಡ್ರಿ ನಮ್ಮ ಗಟ್ಟಿಗೆ ಐತಲ್ರಿ ಜ್ಯೂಸ, ನಾವು ನೀರದು ಏನೂ ಹಾಕಿಲ್ರಿ. ಹಾಗಾಗಿ ಚಮಚದಿಂದ ಹಿಂಗೆ ನಾವು ಕೈ ಆಡಿಸಿದ್ರೆ ಆರಾಮಾಗಿ ಎಲ್ಲ ಕೆಳಗಡೆ ಜ್ಯೂಸ ಬೀಳ್ತೈತೆ ನೋಡ್ರಿ. ಹಿಂಗೆ ಕೈ ಆಡಿಸ್ರಿ, ಕೈ ಆಡಿಸಿದ್ರೆ ನೋಡ್ರಿ ಫಾಸ್ಟಾಗಿ ಬೀಳ್ತೈತೆ ನೋಡ್ರಿ. ಈಗ ನಮ್ಮ ಜ್ಯೂಸ್ ಕೆಳಗೆ ಕಾಣಕತ್ತೈತೆ ಹೌದಿಲ್ಲ ರೀ. ಇದ್ರೊಳಗೆ ನೋಡ್ರಿ ಕಲ್ಲಂಗಡಿ ಪೀಸ್ ಅದಾವ್ರಿ, ಮತ್ತು ನಮ್ಮ ಏಲಕ್ಕಿ ಸಿಪ್ಪಿ, ಮತ್ತು ಒಂದು ಒಂದು ನಾವು ಅಷ್ಟು ತೆಗೆದ್ರು ಕೂಡ ನೋಡ್ರಿ ಇದ್ರೊಳಗೆ ಬೀಜ ಕೂಡ ಅದಾವೆ ನೋಡ್ರಿ.
ಈಗ ನೋಡಿರಿ, ನಾವು ಹೀಗೆಲ್ಲಾನು ಒತ್ತಿ ರಸವನ್ನು ತಕ್ಕೊಂಬಿಡೋಣ ರೀ. ಈಗ ನೋಡ್ರಿ, ನಮ್ದು ಇಷ್ಟಕ್ಕೊಂದು ರಸ ಬಂತು ನೋಡ್ರಿ. ನಾವು ತೊಗೊಂಡಿರೋದು ಸಣ್ಣ ಕಲ್ಲಂಗಡಿ ಹಣ್ಣು ರೀ. ಅದ್ರೊಳಗೆ ನೋಡ್ರಿ ಆರಾಮಾಗಿ ನಾವಿಲ್ಲೇ ಮೂರಿಂದ ನಾಲ್ಕು ಮಂದಿ ಕುಡಿಬೋದು ರೀ. ಈಗ ಇದ್ರಾಗ ನೋಡ್ರಿ ಒಂದು ಆರರಿಂದ ಏಳು ಮೆಣಸ ಕುಟ್ಟಿ ಪುಡಿ ಮಾಡಿಕೊಂಡು ಹಾಕೊಳಕತ್ತೀನಿ ರೀ. ಇದು ನೋಡ್ರಿ ಚಾಟ್ ಮಸಾಲ ಒಂದು ಸ್ವಲ್ಪ ಹಾಕೋರಿ, ನಿಮ್ಮ ಜ್ಯೂಸಿನ ಕ್ವಾಂಟಿಟಿ ನೋಡಿಕೊಂಡು ಹಾಕೊಳ್ರಿ ನೀವು. ನೋಡ್ರಿ, ಒಂದು ಕಾಲು ಚಮಚದಷ್ಟು ಹಾಕೊಳಕತ್ತೀನಿ ರೀ. ಆಮ್ಚೂರು ಪೌಡ್ರ್ ಒಂದು ಕಾಲು ಚಮಚದಷ್ಟು ಹಾಕೊಳಕತ್ತೀನಿ ರೀ. ಪ್ರತಿ ಸಾರಿ ಒಂದೇ ನಮ್ನಿ ಕುಡಿ ಬದಲು ನಾವು ಹಿಂಗೆ ಬೇರೆ ಬೇರೆ ಹಾಕ್ಕೊಂಡು ಕುಡಿಬೋದ್ರೆ. ನಾನು ಇದಕ್ಕಿಂತ ಮುಂಚೆನೂ ನಾನು ಲೆಮನ್ ಹಾಕಿ ಮಾಡೋದು ತೋರಿಸಿದ್ದೀನಿ ರೀ, ಮತ್ತು ವೆನಿಗರ್ ಹಾಕಿ ಮಾಡೋದು ತೋರ್ಸೀನಿ ರೀ. ಇವತ್ತು ನೋಡ್ರಿ ನಾನು ಆಮ್ಚೂರು ಹಾಕಿ ಮಾಡಾಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಒಂದು ಡಿಫ್ರೆಂಟ್ ಆಗಿರುವಂಥ ಟೇಸ್ಟ್ ಕೊಡ್ಬೇಕಂದ್ರೆ ನಾವು ಡಿಫ್ರೆಂಟ್ ಡಿಫ್ರೆಂಟಾಗಿ ಜ್ಯೂಸನ್ನು ಮಾಡಿ ಕುಡಿಯೋದ್ರಿಂದ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ಮಕ್ಕಳು ಕುಡಿತಾರೆ ರೀ. ಈಗ ಅದ ಕಪ್ಪಿನೊಳಗೆ ನಾನು ಹಾಕಿ ನೋಡ್ರಿ, ಕಲ್ಲಂಗಡಿ ಕಟ್ ಮಾಡಿದ ಕಪ್ಪಿತ್ತಲ್ಲ ರೀ, ಇನ್ನು ಇಷ್ಟಕ್ಕೊಂದು ಐತೆ ನೋಡ್ರಿ, ನಮ್ಮ ಕಪ್ಪು ತುಂಬಿನ ಅಷ್ಟಕ್ಕೊಂದು ಜ್ಯೂಸ್ ಐತೆ ನೋಡ್ರಿ ಅದು. ಈಗ ಇದ್ರೊಳಗೆ ಒಂದಿಷ್ಟು ನಾನು ಕಲ್ಲಂಗಡಿ ಪೀಸನ್ನು ಹಾಕಾಕತ್ತೀನಿ ನೋಡ್ರಿ. ಹಿಂಗೆ ಮ್ಯಾಲೆ ನಾವು ಪೀಸ್ ಹಾಕೋದ್ರಿಂದ ನಾವು ಕುಡಿಬೇಕಾದ್ರೆ ನಡಕ್ ನಡಕ ಕಲ್ಲಂಗಡಿ ಪೀಸ್ ಸಿಗ್ತಾವಲ್ರಿ, ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಮಜಾ ಮಾಡ್ಕೊತನ ಕುಡಿಬೋದು ರೀ ನಾವು. ಅದಕ್ಕೊಂದು ಒಂದು ತುಳಸಿ ಹಾಕಿನಿ ನೋಡ್ರಿ. ಆಲ್ರೆಡಿ ನಾವು ತುಳಸಿ ಒಂದು ಹಾಕಿ ಅದ್ರೊಳಗೆ ಗ್ರೈಂಡ್ ಮಾಡೀವಿ ರೀ. ಇದು ನೋಡಾಕ ಚಂದ ಅನಿಸ್ತತಂತ ನಾ ತುಳಸಿ ಇಡಾಕತ್ತೀನಿ ರೀ ಇದ್ರ ಮ್ಯಾಲೆ. ಈಗ ಅದನ್ನು ಗ್ಲಾಸಿಗೆ ಹಾಕಿದ್ ನೋಡ್ರಿ ಉಳ್ದಿದ್ದು. ಈಗ ನೋಡ್ರಿ ನಮ್ದು ಇದು ದೊಡ್ಡ ಕಪ್ಪು ತುಂಬ್ತ್ರಿ, ಮತ್ತು ಗ್ಲಾಸಿಗೆ ಹಾಕಿದ್ದೀನಿ ರೀ. ಅದಕ್ಕೆ ಒಂದಿಷ್ಟು ಕಲ್ಲಂಗಡಿ ಪೀಸ್ ಹಾಕೀನಿ ರೀ. ಅದ್ರೊಳಗೆ ಒಂದಿಷ್ಟು ಒಂದೇ ಹಣ್ಣಿನೊಳಗೆ ಕಲ್ಲಂಗಡಿ ಪೀಸ್ನು ಒಂದಿಷ್ಟು ಉಳ್ಸಿದ್ದೀನಿ ರೀ ನಾನು, ಇದಕ್ಕೆ ಹಾಕೋ ಸಂಬಂಧ ಅಂಥೇಳಿ. ನೋಡಿರಿ ಸುಂದರವಾಗಿರುವಂಥ ನಮ್ಮ ರುಚಿಯಾಗಿರುವಂಥ ಆರೋಗ್ಯಕರವಾಗಿಂಥ ತಂಪು ತಂಪು ಕೂಲ್ ಕೂಲ್ ಕಲ್ಲಂಗಡಿ ಜ್ಯೂಸ್ ರೆಡಿ ಆತ್ರಿ. ನೀವು ಬೇಕಂದ್ರೆ ಇದನ್ನು ಫ್ರಿಜ್ನಾಗ ಇಟ್ಕೊಂಡು ಕುಡಿಬೋದು ರೀ, ಇಲ್ಲಾಂದ್ರೆ ಆರಾಮಾಗಿ ಹಾಗೆ ಕೂಡ ಕುಡಿಬೋದು ರೀ. ನಾ ಏನು ಫ್ರಿಜ್ನಾಗ ಇಡಾಕತ್ತಿಲ್ಲ, ಹಂಗಾನ ಇವಾಗ ನಾನು ಸರ್ವ್ ಮಾಡಿಬಿಡ್ತೀನಿ ರೀ, ಹಂಗೆ ಕುಡಿದು ಬಿಡ್ತಾರೆ ರೀ. ಈಗ ಬಿಸಿಲೊಂದು ಭಾಳ ಐತ್ರ, ಒಂದೂವರೆ ಆಗೈತ್ರಿ ಈಗ. ಮೊದಲು ಇದನ್ನು ಕುಡಿದು ಆಮೇಲೆ ಅಡುಗೆ ಮಾಡಿದ್ರ ಅಂತ ಅಂದ್ಕೊಂಡು ಈ ಜ್ಯೂಸನ್ನು ಮಾಡೀನ್ರ. ಈ ಜ್ಯೂಸ್ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸೋಣ. Thanks for watching, bye.